ಹಾಯ್ ಎಲ್ಲರಿಗೂ ನಮಸ್ತೆ, Shekhar's Recipe ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ಹೈದರಾಬಾದಿ ಗ್ರೀನ್ ಚಿಲ್ಲಿ ಚಿಕನ್ ಹೇಗೆ ಮಾಡೋದಂತ ತೋರಿಸ್ತೇನೆ, ಬನ್ನಿ. ಈಗ ನಾವು ಈ ಗ್ರೀನ್ ಮಸಾಲವನ್ನು ಚೆನ್ನಾಗಿ ರುಬ್ಕೊಳ್ಬೇಕು. 2 ಕಪ್ನಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೇನೆ, ಮೀಡಿಯಂ ಗಾತ್ರದ ನೀರುಳ್ಳಿ 3, ಗ್ರೀನ್ ಚಿಲ್ಲಿ 8 ಪೀಸು, ಹಾಗೆ 1 ಕಪ್ನಷ್ಟು ಪುದೀನ, ಹಾಗೆ ಒಂದು 3 ಟೇಬಲ್ ಸ್ಪೂನಷ್ಟು ಗೋಡಂಬಿ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ರುಬ್ಕೊಳ್ಬೇಕು ಮೊದಲು ನಾವು. ಇದಕ್ಕೆ ಈಗ ನಾನು 1 ಕಪ್ನಷ್ಟು ನೀರು ಸೇರಿಸ್ತಾ ಇದ್ದೇನೆ. ದಪ್ಪವಾಗಿ ರುಬ್ಕೊಳ್ಬೇಕು. ಈಗ ಹೈದರಾಬಾದಿ ಗ್ರೀನ್ ಚಿಲ್ಲಿ ಚಿಕನ್ ಮಾಡಲಿಕ್ಕೆ ನಾನು 1 ಕಿಲೋ ಚಿಕನ್ ತಗೊಂಡಿದ್ದೇನೆ. ಈಗ ಸ್ವಲ್ಪ ಹೊತ್ತು ಅದನ್ನು ಮ್ಯಾರಿನೇಟ್ ಮಾಡಿ ಇಡಬೇಕು. 1 ಟೀ ಸ್ಪೂನಷ್ಟು ಅರಿಶಿನ ಹುಡಿ, 1 ಟೇಬಲ್ ಸ್ಪೂನ್ ಉಪ್ಪು ಟೇಸ್ಟ್ಗೆ ತಕ್ಕ, ಹಾಗೆ 2-3 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ದೇನೆ, ಇದನ್ನು ಕೂಡ ಹಾಕ್ತಾಯಿದ್ದೇನೆ. ಹಾಗೆ 100 ಗ್ರಾಮು ಮೊಸರು, ಹಾಗೆ ನಾ ರುಬ್ಬಿಕೊಂಡಂಥ ಮಸಾಲನ್ನು ಗ್ರೀನ್ ಮಸಾಲ ಹಾಕ್ತಾಯಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 20 ನಿಮಿಷ ಇಡಬೇಕು. ಹೈದರಾಬಾದಿ ಗ್ರೀನ್ ಚಿಲ್ಲಿ ಚಿಕನ್ ಮಾಡಲಿಕ್ಕೆ ನಾನೀಗ ಒಂದು ಫ್ರೈ ಪ್ಯಾನ್ ತಗೊಂಡಿದ್ದೇನೆ. ಅದಕ್ಕೆ ಈಗ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೇನೆ. ಹಾಗೆ ಗರಂ ಮಸಾಲೆ ತಗೊಂಡಿದ್ದೇನೆ, ಒಂದು 5 ಏಲಕ್ಕಿ, ಹಾಗೆ 1 ಟೀ ಸ್ಪೂನಷ್ಟು ಜೀರಾ, ಒಂದು ಲವಂಗ 5 ಪೀಸು, 1 ಟೀ ಸ್ಪೂನ್ ಬ್ಲ್ಯಾಕ್ ಪೆಪ್ಪರ್, ಹಾಗೆ 4 ಗ್ರೀನ್ ಚಿಲ್ಲಿ ಕಟ್ ಮಾಡಿ ತಗೊಂಡಿದ್ದೇನೆ, 2 ಪುಲಾವ್ ಎಲೆ, ಹಾಗೆ ಸ್ವಲ್ಪ ಕರಿ, ಇದು ನಮ್ಮ ಕರಿ ಲೀವ್ಸು ಸ್ವಲ್ಪ. ಮೊದಲಿಗೆಲ್ಲ ಗರಂ ಮಸಾಲೆ ಹಾಕ್ತಿದ್ದೇನೆ ನಾನು. ಕರಿ ಲೀವ್ಸು ಆಮೇಲೆ ಹಾಕಬೇಕು. ಗ್ಯಾಸ್ ಮಾತ್ರ ಸ್ಲೋ ಇಟ್ಕೊಳ್ಬೇಕು. ಈಗ 1 ಟೀ ಸ್ಪೂನು ಅರಿಶಿನ ಹುಡಿ ಹಾಕ್ತಿದ್ದೇನೆ ಇದಕ್ಕೆ. ಜೀರಾ ಪೌಡ್ರು 1 ಟೇಬಲ್ ಸ್ಪೂನು, ಕೊತ್ತಂಬರಿ ಪೌಡ್ರು 2 ಟೇಬಲ್ ಸ್ಪೂನು. ಈಗ ಸ್ವಲ್ಪ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಮ್ಯಾರಿನೇಟ್ ಮಾಡಿದಂಥ ಚಿಕನ್ ಕೂಡ ಹಾಕ್ತಾಯಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಈಗ ಸ್ವಲ್ಪ ನೀರು ಸೇರಿಸ್ಬೋದು. ಈಗ ನಾನು ಸ್ವಲ್ಪ ನೀರು ಸೇರಿಸ್ತಾ ಇದ್ದೇನೆ.
ಈಗ ಕರಿಬೇವು ಸೊಪ್ಪು ಕೂಡ ಹಾಕ್ತಿದ್ದೇನೆ. ಒಂದು 7 ನಿಮಿಷ ನಾವು ಈಗ 7-8 ನಿಮಿಷ ಈಗ ನಾವು ಬಾಯಿ ಮುಚ್ಚಿ ಬಂದ್ ಮಾಡಿಬಿಡ್ಬೇಕು ಈಗ. ಈಗ 1 ಟೀ ಸ್ಪೂನಷ್ಟು ನಾನು ಗರಂ ಮಸಾಲ ಹಾಕ್ತಿದ್ದೇನೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಹೈದರಾಬಾದಲ್ಲಿ ಇದು ತುಂಬ ಫೇಮಸ್ ಡಿಶ್. ಮದುವೆ ಗಿದುವೆಗಳೆಲ್ಲ ಇದು ತುಂಬ ಯೂಸ್ ಮಾಡ್ತಾರೆ. ತುಂಬ ಒಳ್ಳೆ ಟೇಸ್ಟ್ ಬಂದಿದೆ ಈಗ ಅದು. ಹೈದರಾಬಾದಿ ಗ್ರೀನ್ ಚಿಲ್ಲಿ ಚಿಕನ್ ಈಗ ರೆಡಿಯಾಗಿದೆ ನೋಡಿ, ತುಂಬ ಟೇಸ್ಟ್ ಆಗಿದೆ. ಈಗ ಹೈದರಾಬಾದಿ ಗ್ರೀನ್ ಚಿಲ್ಲಿ ಚಿಕನ್ ರೆಡಿಯಾಗಿದೆ, ತುಂಬ ಟೇಸ್ಟ್ ಆಗಿದೆ. ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ. ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.